ಯಾವಾಗಲೂ ಜೀವಿಸಬೇಕು ಹೆವನ್ಲಿ ಕಾನ್ಷಿಯಸ್ ಆಗಿ. ಒಂದು ವೇಳೆ ಯಾರಾದರೂ ದೇಶ ಬಿಟ್ಟು ಪ್ರವಾಸಕ್ಕೆ ಅಥವಾ ಕೆಲಸಕ್ಕೆ ಹೋದರೆ ಒಂದು 3 ತಿಂಗಳು ಅವನು ಯಾವಾಗಲೂ ಇಂಡಿಯನ್ ಕಾನ್ಷಿಯಸ್ ಅಲ್ಲಿ ಇರ್ತಾನೆ. ಮತ್ತು ಅವನು ಅಮೆರಿಕನ್ ಆಗಿ ಬಿಡ್ತಾನೆ, ಸಿಂಗಾಪುರಿಯನ್ ಆಗಿ ಬಿಡ್ತಾನೆ, ಬಾರ್ನ್ ಅಗೇನ್ ಆದವನು ಪ್ರಾಪಂಚಿಕನಾಗಿ ಬಿಡ್ತಾನೆ. ಹಲೋ, ಸಭೆ ಹಾಗೆ ಸೇರುವುದು, ವಾಕ್ಯ ಕೇಳುವುದು ಯಾವಾಗಲೂ ನಾವು ಪರಲೋಕ ಭಾವದವರಾಗಲಿಕ್ಕೆ. ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದುಕೊಂಡು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿ ಮೆಚ್ಚುಗೆಯಾದ ಸಜೀವ ಯಜ್ಞವಾಗಿ ಸಮರ್ಪಿಸಿರಿ. ಇಹಲೋಕದ ಸಿಸ್ಟಮಿನ ಪ್ರಕಾರ ನಡೆಯದೆ ನೂತನ ಮನಸ್ಸನ್ನು ಹೊಂದಿದವರಾಗಿ ಪರಲೋಕ ಭಾವದವರಾಗಿರಿ. ಇದೇ ನಿಮ್ಮ ವಿವೇಕಪೂರ್ವವಾದ ಆರಾಧನೆ. ಇದನ್ನು ನೀವು ಮಾಡಿದರೆ ದೇವರ ಚಿತ್ತಾನುಸಾರವಾದದ್ದು, ಯಾವುದು ಉತ್ತಮವಾದದ್ದು, ಯಾವುದು ಮೆಚ್ಚುಗೆಯಾದದ್ದು, ಯಾವುದು ದೋಷವಿಲ್ಲದು ಎಂಬ ದೇವರ ಚಿತ್ತವನ್ನು ವಿವೇಚಿಸಿ ನೀವು ತಿಳಿದುಕೊಳ್ಳುತ್ತೀರಿ. You will discern, you will receive discernment. ಯೇಸು ಸ್ವಾಮಿ ಭೂಲೋಕದಲ್ಲಿ ಇರುವಾಗ ಯಾವಾಗಲೂ ಹೇಳ್ತಿದ್ದ, ರೈಟ್, ನಾನು ಲೋಕದಲ್ಲಿ ಇದ್ದರೂ ನಾನು ಲೋಕದವನಲ್ಲ. ನೀವು ಯಾವಾಗ ಹೆವನ್ಲಿ ಕಾನ್ಷಿಯಸ್ ಆಗಿರ್ತೀರಿ, ನೀವು ಆರೋಗ್ಯದಲ್ಲಿ ನಡೀತೀರಿ. ಯಾವಾಗ ನೀವು ಹೆವನ್ಲಿ ಕಾನ್ಷಿಯಸ್ ಅಲ್ಲಿ ಇರುತ್ತೀರಿ, ನಿಮಗೆ ಕೊರತೆ ಇರುವುದಿಲ್ಲ. ಯಾವಾಗ ನೀವು ಹೆವನ್ಲಿ ಕಾನ್ಷಿಯಸ್ ಅಲ್ಲಿ ಇರುತ್ತೀರಿ, ರೈಟ್ ವ್ಯಕ್ತಿಗಳು ರೈಟ್ ಸಮಯದಲ್ಲಿ ರೈಟ್ ಪರ್ಪಸ್ಗೆ ನಿಮ್ಮ ಜೀವಿತದಲ್ಲಿ ಬರುತ್ತಾರೆ. ನಿಮ್ಮ ಮದುವೆಯ ಜೀವಿತದಲ್ಲಿ ಒಬ್ಬ ರೈಟ್ ವ್ಯಕ್ತಿ ಬಂದ ಅಂತ ಹೇಳಿದ್ರೆ ನೀವು ರೈಟ್ ಆಗಿ ಜೀವಿಸ್ತೀರಿ. ತಪ್ಪಾದ ಎರಡು ವ್ಯಕ್ತಿಗಳು ಸೇರಿಸಿದರೆ ಸಿಡಿಲು ಮಿಂಚುಗಳು ಪ್ರಾರಂಭವಾಗ್ತವೆ. ಇದ್ದೀರಾ ಇಲ್ಲಿ? ಯಾವ ವ್ಯಕ್ತಿಗಳು? ತಪ್ಪಾದ ವ್ಯಕ್ತಿಗಳು, ಸಿಡಿಲು ಮಿಂಚುಗಳು ಮನೆಯಲ್ಲಿ. ರೈಟ್ ಆದ ವ್ಯಕ್ತಿಗಳು ಬಂದಾಗ ಅದೇ ಕುಟುಂಬ ಪರಲೋಕವಾಗಿ ಪರಿವರ್ತನೆ ಆಗುತ್ತದೆ. ರೈಟ್? ನಮಗೊತ್ತಿರುವುದಿಲ್ಲ ಯಾರು ರೈಟ್ ಪರ್ಸನ್ ನಿಮ್ಮ ಜೀವಿತದಲ್ಲಿ ಅಂತ. Who is the right person? ಲೋತನಿಗೆ ಕಂಡದ್ದು ರೈಟ್ ಯಾವುದು? ಗ್ರೀನರಿ. ಅವನಿಗೆ ಗೊತ್ತಿಲ್ಲ ಅಲ್ಲಿ ಬೆಂಕಿ ಇದ್ದದ್ದು ಹಿಂದೆ. ಲೋತನಿಗೆ ಅವನು ಆರಿಸ್ದ, ಅಬ್ರಾಮ ಆರಿಸ್ದಲ್ಲ. ಅಬ್ರಾಮ ಹೇಳಿದ, ನೀನು ಆಚೆ ಹೋದ್ರೆ ನಾನು ಈಚೆ ಹೋಗ್ತೀನಿ, ಈಚೆ ಹೋದ್ರೆ ಈಚೆ ಹೋಗ್ತೀನಿ. Choice belong to you, right? ಲೋತ ನೋಡಿದ, ಗ್ರೀನರಿ, ಸುಂದರ, ವೆರಿ ವಾವ್, ವಾಟರ್ ಫ್ಲೋ ಆಗ್ತಾ ಇದೆ, wow, good place, good place. ಆತ ಹೋದ, ಕಡೆಗೆ ಬೆಂಕಿ ಬಿತ್ತು. ಇವನು ಮರುಭೂಮಿಯನ್ನು ಆರಿಸಿದ. ನಿಮ್ಮ ವಾಕ್ಯ ಇದ್ದ ವ್ಯಕ್ತಿ, ದೇವರಿಗೆ ಪ್ರಥಮ ಸ್ಥಾನ ಕೊಡುವ ವ್ಯಕ್ತಿ, ಆ ಮರುಭೂಮಿ ಆದರೂ ಗ್ರೀನರಿ ಆಗುತ್ತದೆ, ಕಾಡಾದರೂ ಅದು ಸಿಟಿಯಾಗಿ ಪರಿವರ್ತನೆಗೊಳ್ಳುತ್ತದೆ. ನೀನು ಎಲ್ಲಿ ಹೋಗುತ್ತಿ ಪರಿಸ್ಥಿತಿಗಳು ಬದಲಾಗುತ್ತದೆ. ನೀನು ಯಾವ ಕಂಪನಿಗೆ ಹೋಗ್ತಿ, ಕಂಪನಿಯ ಲೆವೆಲ್ ಚೇಂಜ್ ಆಗುತ್ತದೆ. ನೀನು ಯಾವ ಕೆಲಸಕ್ಕೆ ಕೈ ಹಾಕ್ತಿ, ಆ ಕೆಲಸ ನಿನ್ನ ನಿಮಿತ್ತವಾಗಿ ಅಭಿವೃದ್ಧಿ ಆಗುತ್ತದೆ. The Bible ಹೇಳ್ತದೆ, ಯೋಸೇಪನ ಸಂಗಡ ದೇವರು ಇದ್ದ ಕಾರಣ ಯೋಸೇಪನು ಸಫಲನಾದ ವ್ಯಕ್ತಿಯಾಗಿದ್ದನು. ಅವನ ಯಜಮಾನನು ಕೈ ಹಾಕಿದ ಪ್ರತಿಯೊಂದು ಕೆಲಸವನ್ನು ದೇವರು ಬ್ಲೆಸ್ ಮಾಡಿದನು.
ದೇವರು ಯೋಸೇಫನ ಸಂಗಡ ಇದ್ದುದರಿಂದ. ಇವತ್ತು ನೀವು ಕಂಪನಿ ನೋಡಿ ಹೋಗ್ಬೇಡ್ರಿ, ದೇವರನ್ನು ನೋಡಿ ಹೋಗಿರಿ. ಅಭಿವೃದ್ಧಿ ಇರುವಂಥದ್ದು ಜಿಯೋಗ್ರಫಿಕಲ್ ಲೊಕೇಶನ್ ಅಲ್ಲಿ ಅಲ್ಲ, ಅಭಿವೃದ್ಧಿ ಇರುವಂಥದ್ದು ಕ್ರಿಸ್ತನಲ್ಲಿ. ಹೇಳ್ರಿ, ಕ್ರಿಸ್ತನಲ್ಲಿ. ಹೇಳ್ರಿ, ಅಭಿವೃದ್ಧಿ ಇರುವಂಥದ್ದು ಕ್ರಿಸ್ತನಲ್ಲಿ, ಜಿಯೋಗ್ರಫಿಕಲ್ ಲೊಕೇಶನ್ ಅಲ್ಲ, ಇನ್ ಕ್ರೈಸ್ಟ್. ಲೋತ ನೋಡಿದ ಗ್ರೀನರಿ, ನೋ, ಬೆಂಕಿ ಇತ್ತು. ಇವತ್ತು ನಿಮಗೆ ಗ್ರೀನರಿ ಕಾಣ್ತದೆ ಅಮೆರಿಕ. ಹೈಯೆಸ್ಟ್ ರೇಪ್ ಆಗುವುದು ಎಲ್ಲಿ? ಅಲ್ಲಿ. ಹೈಯೆಸ್ಟ್ ಅಬೋರ್ಷನ್ ಆಗುವುದು ನಂಬರ್ 1 ಎಲ್ಲಿ? ಅಲ್ಲಿ. ಹೈಯೆಸ್ಟ್ ಡಿವೋರ್ಸ್ ಆಗುವುದು ಎಲ್ಲಿ? ನಂಬರ್ 1 ಅಲ್ಲಿ. ಹೈಯೆಸ್ಟ್ ಹೋಮೋಸೆಕ್ಷುವಾಲಿಟಿ ಎಲ್ಲಿ? ಅಲ್ಲಿ. ಗನ್ನು ಪ್ರತಿಯೊಬ್ಬರ ಹತ್ರ ಇದೆ. ಇಲ್ಲಿ ಬೆಂಡೆ ಮಾರಿದಾಗೆ ಗನ್ನು ಸಿಗ್ತದೆ ಅಲ್ಲಿ. <laughs> ನನಗೊಬ್ಬ ವ್ಯಕ್ತಿ ಗೊತ್ತು, ನಾನು ರಕ್ಷಣೆ ಹೊಂದುವ ಮುಂಚೆ ನಮ್ಮ ಮೂಡುಬೆಳ್ಳೆಯಲ್ಲಿ ಆ ವ್ಯಕ್ತಿ ರಕ್ಷಣೆ ಹೊಂದಿದ. ರೈಟ್, ರಕ್ಷಣೆ ಹೊಂದಿದ. ಅವನು ಅವನ ಹೆಂಡತಿ 25 ವರ್ಷ, ಮೋರ್ ದೆನ್, ಹೌದು, ಈಗ ಸಾಧಾರಣ 30 ವರ್ಷ ಅಮೆರಿಕಕ್ಕೆ ಹೋದರು. ನಾನು ಸಂಡೇ ಮಾರ್ನಿಂಗ್ 3 ಗಂಟೆಗೆ ಎದ್ದು ಅನ್ಯ ಭಾಷೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ರೋಷ ಕಬ ಹಮ್ ರೋಂದೆ, I worshipping God. ನಾನು ದೇವರನ್ನು ಆರಾಧನೆ ಮಾಡ್ತಾ ಇದ್ದೇನೆ. 4 ಗಂಟೆಗೆ ಒಂದು ರಿಂಗ್ ಬಂತು, ಟ್ರನ್ ಅಂತ ಫೋನ್ ಬಂತು. ಹೀಗೆ ಎತ್ತಿದೆ, ನೋಡುವಾಗ USA ಇಂದ ಫೋನ್ ಎತ್ತಿದೆ. ಫಸ್ಟ್ ವಾಯ್ಸ್ ಹಲೋ ಅಲ್ಲ, ರೋಷನ್. ನಾಳಿದ್ದು ಬ್ರದರ್ ಎಂತ ಆಯಿತು? ರಿಲ್ಯಾಕ್ಸ್. ಅಮೆರಿಕ ಸ್ವರ್ಗ ಅಂತ ನಾನು 20 ವರ್ಷಗಳ ಹಿಂದೆ ನಾನು ಬಂದೆ. 20 ವರ್ಷದಿಂದ ನರಕವನ್ನು ಅನುಭವಿಸಿದೆ. ಬಂದ ದಿವಸದಿಂದ ಸಂಕಟ ತಪ್ಪಿದಿಲ್ಲ. ಸ್ಕೂಲಿಗೆ ಹೋದ, ಮಕ್ಕಳು ಮಕ್ಕಳು ಜಗಳ ಮಾಡಿದ್ರು. ಇನ್ನೊಬ್ಬ ಸ್ಟೂಡೆಂಟ್ ಗನ್ ಹಿಡಿದು ಶೂಟ್ ಮಾಡಿಬಿಟ್ಟ, ಮಗ ಸತ್ತ. ಇನ್ನು ಕೆಲವು ಪ್ರಾಬ್ಲಮ್ ಅಂತ ಹೇಳಿದ. ನಾನು ಸುಮ್ಮನೆ ಕೇಳಿದೆ, 5 ನಿಮಿಷ ಕೇಳಿದೆ. ಕೇಳಿದೆ, ಬ್ರದರ್ ರಿಲ್ಯಾಕ್ಸ್, ಸೈತಾನಿಗೆ ವೀಸಾ ಬೇಡ. ಹಲೋ, ಕೇಳಿದಿರಾ? ಒಂದೇ ಮಾತು ಹೇಳಿದೆ, ಸೈತಾನಿಗೆ ಅಮೆರಿಕನ್ ವೀಸಾ ಬೇಡ.
ಇಲ್ಲಿದ್ದವನವನೇ, ಅಲ್ಲಿದ್ದವನವನೇ. ಜೋರ್ ನೆಗಡಿದ್ರು. ಅವರ ಅಳು ಹೋಗಿ ಜೋರೊಂದು 2 ನಿಮಿಷ ನೆಗಡಿದ್ರು. <laughs> ಅಂದ್ರೆ ನಾನು ಹೇಳಿದೆ, ಯಾಕೆ ನೆಗಡ್ತಾ ಇದ್ದೀರಿ? ಅಲ್ಲ, ನಿನ್ನೆ ಒಂದು ಪಾಸ್ಟ್ರಿಗೆ ಫೋನ್ ಮಾಡಿದ್ದೆ, ಕೇರಳದ ಪಾಸ್ಟ್ರಿಗೆ. ಅವರು ಕೂಡ ಇದನ್ನೇ ಹೇಳಿದ್ರು, ವೀಸಾ ಬೇಡ ಅಂತ ಅವನಿಗೆ. ನೀವು ಸಹ ಹೇಗೆ ಕನ್ಫರ್ಮ್ ಆಗಿ ಹೇಳಿದಿರಿ ನೋಡಿ. ನಾನು ಹೇಳಿದೆ, ಹೌದು, ಪ್ರೊಟೆಕ್ಷನ್ ಇರುವುದು, ಅಭಿವೃದ್ಧಿ ಇರುವುದು ಜಿಯೋಗ್ರಫಿಕಲ್ ಲೊಕೇಶನಲ್ಲಿ ಅಲ್ಲ. ಅಭಿವೃದ್ಧಿ ಇರುವಂಥದ್ದು ಕ್ರಿಸ್ತನಲ್ಲಿ. ಎಲ್ಲಿರುವಂಥದ್ದು? ಕ್ರಿಸ್ತನಲ್ಲಿ. ಹೇಳಿ, ಕ್ರಿಸ್ತನಲ್ಲಿ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಯಾವುದೋ ಒಂದು ದೇಶಕ್ಕೆ ಹೋಗಿ ನಾನು ಸ್ವಲ್ಪ ಸಂಪಾದನೆ ಮಾಡಿ ಬರ್ತೇವೆ ಅಂತ ಹೇಳಿದವರೇ ಅಹಂಕಾರಿಗಳು ನೀವು. ದೇವರ ಚಿತ್ತವಿದ್ದರೆ ಇಂತಹ ಪಟ್ಟಣಕ್ಕೆ ಹೋಗಿ ಬದುಕಿ, ಹೇಗೆ ಬದುಕಿ, ಇಂತಹ ಕೆಲಸವನ್ನು ಆ ಕೆಲಸವನ್ನು ಮಾಡಲು ಶಕ್ತರು ಅಂತ ಹೇಳಬೇಕು. ಯಾವಾಗಲೂ ಹೇಳ್ಬಾರ್ದು, ಅಲ್ಲಿ ಅಡೆ ಬೋಪೆ ಇಡೆ ಬೋಪೆ ಎರಡು ಕಾಸುಂಡು. ಹ್ಞೂ ಹ್ಞೂ ಹಲೋ, ಇದ್ದೀರಾ ಇಲ್ಲಿ? ಯಾವಾಗಲೂ ನಾವು ಹೇಳಬೇಕಂತೆ, ದೇವರೇ ನಿನ್ನ ಚಿತ್ತವಿದ್ದರೆ ನಾವು ಹೋಗ್ತೇವೆ. We need to always submit our self to God's will. ದೇವರ ಚಿತ್ತಕ್ಕೆ. ಆಗ ನೀವು ವಿಲ್ಫುಲಿ ನಿಮ್ಮ ವಿಲ್ಲನ್ನು ದೇವರ ವಿಲ್ಲಿಗೆ ಹಾರ್ಟ್ಫುಲಿ ಕೊಟ್ಟರೆ ದೇವರು ನಿಮ್ಮ ಹೆಜ್ಜೆಗಳನ್ನು ನೇಮಿಸ್ತಾನೆ. ದೇವರು ನಿಮ್ಮ ಹೆಜ್ಜೆಗಳನ್ನು ನೇಮಿಸ್ತಾನೆ. You will reach the destiny, no problem. ದೇವರು ನಿಮ್ಮನ್ನು ಅಲ್ಲಿ ಕರೆದರೆ ಅಲ್ಲಿ ಹೋಗ್ಬೋದು, ಆಸ್ಟ್ರೇಲಿಯಾಕ್ಕೆ ಕರೆದರೆ ಆಸ್ಟ್ರೇಲಿಯಾಕ್ಕೆ ಹೋಗ್ಬೋದು, ದುಬೈ ಕರೆದರೆ ದುಬೈಗೆ ಹೋಗ್ಬೋದು. Who will stop you, right? But ನೀನು ಹೋಗುವ ಸ್ಥಳಕ್ಕೆ ದೇವರ ಚಿತ್ತ ಇದೆಯಾ? ಒಬ್ಬ ದೇವಸೇವಕ ಹೇಳ್ತಾ ಇದ್ದ, ಒಬ್ಬ ವರ್ಲ್ಡ್ ಟ್ರೇಡ್ ಸೆಂಟರ್ ಬಿತ್ತಲ್ವಾ ಸುಮಾರು ವರ್ಷಗಳ ಹಿಂದೆ. ಅಮೆರಿಕದವರು ಅನಿಸ್ತಾ ಇದ್ದರು, ಅಮೆರಿಕ ಎಂಬುದು ಸೇಫೆಸ್ಟ್ ಪ್ಲೇಸ್ ಅಂತ. ಬೈಬಲಲ್ಲಿ ಕೂಡ ಬರೆಯಲ್ಪಟ್ಟಿದೆ, ನೀನು ನಿನ್ನ ವಿಷಯದಲ್ಲಿ ನಾನು ಐಶ್ವರ್ಯನು, ಸಂಪನ್ನನು, ಒಂದರಲ್ಲಿ ಕೊರತೆ ಇಲ್ಲದವನು ಅಂತ ಹೇಳ್ತಾ ಇದೀಯ. ನೀನು ದಾರಿದ್ರನು. ದೇವರ ಆತ್ಮ ಹೇಳ್ತಾನೆ, ನೀನು ಕುರುಡನು, ಸ್ಪಿರಿಚುವಲ್ ಕುರುಡನಾಗಿದ್ದಿ, ನೀನು ದರಿದ್ರನು ಎಂದು ನೀನು ತಿಳಿಯದೇ ಇದ್ದಿ. You don't know. ನೀನು ಕುರುಡನಾಗಿದ್ದಿ, ಸ್ಪಿರಿಚುವಲ್ ಬ್ಲೈಂಡ್ ಮ್ಯಾನ್. ಸ್ವಲ್ಪ ಅಂಜನವನ್ನು ತೆಗೆದುಕೊಂಡು ಕಣ್ಣಿಗೆ ಹಚ್ಚು, ನಾನು ಕೊಡುವಂಥದ್ದು. ಯಾವ ಅಂಜನ? ವಾಕ್ಯ, ರೈಟ್? ಆಗ ಕಣ್ಣು ಓಪನ್ ಆಗ್ತದೆ. ನಾನು ಕೊಡುವ ಬಟ್ಟೆಯನ್ನು ಹೊದಿಸಿಕೊ, ನಿನ್ನ ನಗ್ನತೆ ಮರೆ ಆಗ್ತದೆ. ಸ್ಪಿರಿಚುವಲ್ ವರ್ಲ್ಡ್ ಅಲ್ಲಿ you are open target to the demons.
ನ್ಯಾಚುರಲ್ ಸೇಫ್ಟಿಗಿಂತ spiritual safety is a great. ನಿಮಗೆ ಗೊತ್ತಾ, ಅಹಾಬನು ದೇವರಿಗೆ ವಿರುದ್ಧವಾಗಿ ಪಾಪಿಯಾಗಿದ್ದ, ರೈಟ್? ಪಾಪಿಯಾಗಿದ್ದ. ರಾಮೋತ್ ಗಿಲೆಯಾತಿಗೆ ಯುದ್ಧಕ್ಕೆ ಹೋಗಲಿಕ್ಕೆ ಯಾರು ಪ್ರೇರೇಪಿಸ್ತೀರಿ ಅಂತ ಕೇಳಿದ ದೇವರು. ಆಗ ಅವನು ನಂಬಿದ ಕೆಲವು ಪ್ರವಾದಿಗಳಿದ್ದರು. ಕೆಲವರಿಗೆ ಇದ್ದಾರೆ ಬಾಡಿಗೆ ಪ್ರವಾದಿಗಳು, ರೈಟ್? ಕೇಳಿದ್ರು. ಅವರೆಲ್ಲರೂ ಪ್ರೊಫಸೈಡ್ ಮಾಡಿದರು, ನೀನು ರಾಮೋತ್ ಗಿಲ್ಯಾತಿಗೆ ಯುದ್ಧಕ್ಕೆ ಹೋಗ್ಬೋದು, ಯುದ್ಧ ಆಗಿ ಬರುತ್ತೆ, ವಿನ್ ಆಗಿ ಬರುತ್ತೆ. ಒಬ್ಬ ಕೊಂಬನ್ನು ಹೀಗೆ ಮಾಡಿ ಹೀಗೆ ಮಾಡಿದಂತೆ, ಹೀಗೆ ಮಾಡಿ ಬರ್ತೀಯ ಅಂತ. ಕಡೆಗೆ ಅಲ್ಲಿ ಯೆಹೋಷಾಫಾಟನಿದ್ದ, ಯಹೂದ್ಯರ ಅರಸನಿದ್ದ. ಅವನು ಕೇಳಿದ, ನಮ್ಮಲ್ಲಿ ಒಬ್ಬ ಪ್ರವಾದಿ ಇಲ್ವಾ? ಏ ಇದ್ದಾನೆ, ಯಾವಾಗಲೂ ನಮ್ಮದ ಬಗ್ಗೆ ಅಶುಭವನ್ನೇ ಮಾತಾಡೋದು, ಟೋಂಟೇ ಕೊಡೋದು ಅವನು ಯಾವಾಗಲೂ. ಅವನು, we don't like him. ಇಲ್ಲ ಇಲ್ಲ, ಅವನನ್ನು ಕರೀರಿ ಅಂತ ಅವನು ಕರೆ ಕಳಿಸಿದರು. ಅವನು ಕರೆ ಕಳಿಸಿದಾಗ ಹೇಳಿದ ವ್ಯಕ್ತಿ ಹೇಳಿದ, ನೋಡಿ, 400 ಪ್ರವಾದಿಗಳು ಕನ್ಫರ್ಮೇಷನ್ ಪ್ರಾಫೆಸಿ ಕೊಟ್ಟಿದ್ದಾರೆ, ರೈಟ್? ನೀನು ಅಲ್ಲಿ ಗಡಿಬಿಡಿ ಮಾಡಬೇಡ, ಮೊದಲೇ ಅಲ್ಲಿ ಅಹಾಬ ಸಿಟ್ಟಿನಲ್ಲಿದ್ದಾನೆ, ನೀನು ಸರಿಯಾಗಿ ಮಾತಾಡುವುದಿಲ್ಲ ಅಂತ ಹೇಳಿಕೊಂಡು, ಓಕೆ ಪ್ಲೀಸ್. 400 ಪ್ರವಾದಿಗಳು ಏನು ಮಾಡಿದ್ದಾರೆ? ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಕೆಲವರಿಗೆ ಎರಡೇ ಕನ್ಫರ್ಮೇಷನ್ ಸಾಕು, ಬೈಬಲಲ್ಲಿ ಬರೆಯಲ್ಪಟ್ಟಿದೆ ಅಲ್ವಾ, ಎರಡು ಕನ್ಫರ್ಮೇಷನ್ ಸಾಕು ನಮಗೆ ಅಂತ. ಕನ್ಫರ್ಮ್ ಪಾಸ್ಟರ್, ನನಗೆ ಪ್ರಾಫೆಸಿ ಆಗಿದೆ, ಕನ್ಫರ್ಮ್. ಎಷ್ಟು ಮಂದಿ ಮಾಡಿದ್ರು? 10 ಮಂದಿ ಮಾಡಿದ್ರು. ಇವರಿಗೆ 400 ಮಂದಿ ಮಾಡಿದ್ದಾರೆ. ನೀವು 10 ಮಂದಿ ಹೋಗ್ತೀರಿ. 400 ಪ್ರಾಫಿಟ್ಸ್. ಕೇಳಿದ್ರು. ಆಗ ಹೇಳ್ತಾನೆ, ನಾವು ರಾಮೋತ್ ಗಿಲಕ್ಕೆ ಯುದ್ಧಕ್ಕೆ ಹೋದಾಗ ವಿನ್ನಾಗಿ ಬರ್ದ ಹೋಗ್ತೀರಿ ಸರ್, ಸತ್ಯ ಹೇಳು, ಸತ್ಯ. ಅಯ್ಯೋ, ಇಸ್ರಾಯೇಲರು ಕುರುಬನಲ್ಲದ ಕುರಿಗಳಂತೆ ನಾನು ನೋಡಿದ್ದೇನೆ, ಚದುರಿ ಹೋದುದನ್ನು ನೋಡಿದ್ದೇನೆ ಅಂತ ಹೇಳಿ. ಚಿದ್ಕೀಯ ಬಂದ, ಒಂದು ಕೆಪ್ಪೆಗೆ ಕೊಟ್ಟ ಅವನಿಗೆ. ದೇವರ ಆತ್ಮ ನಮ್ಮನ್ನು ಬಿಟ್ಟು ನಿಮ್ಮ ಹತ್ರ ಯಾವಾಗ ಬಂದದ್ದು? ನಾವು ಪ್ರೊಫಸೈಡ್ ಮಾಡೋದು ದೇವರ ಆತ್ಮನಿಂದಲೇ. ಒಂದು ನೆನಪಿಟ್ಟುಕೊಳ್ಳ್ರಿ, ಒಬ್ಬ ಪ್ರಾಫೆಟಿಗೆ ನೀನು ಸುಳ್ಳು ಪ್ರಾಫೆಟ್ ಅಂತ ಹೇಳಿದ್ರೆ ಸಿಟ್ಟು ಬರುವುದಿಲ್ಲ. ಸುಳ್ಳು ಪ್ರವಾದಿಗೆ ನೀನು ಸುಳ್ಳು ಅಂತ ಹೇಳಿದ್ರೆ ತುಂಬಾ ಸಿಟ್ಟು ಬರ್ತದೆ, ಗಲಿಬಿಲಿ ಆಗ್ತಾರೆ, ಡಿಸ್ಟರ್ಬ್ ಆಗ್ತಾರೆ. ಇದೇ ವ್ಯತ್ಯಾಸ. ಇವನಿಗೆ ಸಿಟ್ಟು ಬರಲಿಲ್ಲ, ನೀನು ಆ ಒಳಗಿನ ಕೋಣೆಗೆ ಅಡಗಿಗೆ ಹೋಗ್ಲಿಕ್ಕೆ ನಿಂಗೆ ಹೋಗುವಾಗ ಗೊತ್ತಾಗ್ತದೆ ನಿನಗೆ ಅಂತ ಹೇಳಿದ ಅಷ್ಟೇ. ಅವನು ಹೇಳಿದಾನೆ, ಪರಲೋಕ ತೆರೆದದನ್ನು ನೋಡಿದೆ, ಅಲ್ಲಿ ಒಂದು ವಿಷನ್ ನೋಡಿದ ಅವನು. ಏನ್ ನೋಡಿದ? ಅಲ್ಲಿ ದೇವರು ಹೇಳ್ತಾ ಇದ್ದಾನೆ, ಅಹಾಬನ ಪಾಪ ಜಾಸ್ತಿ ಆಗಿದೆ, ರಾಮೋತ್ ಗಿಲ್ಯಾದಕ್ಕೆ ಯುದ್ಧಕ್ಕೆ ಅವನನ್ನು ಯಾರು ಪ್ರೇರೇಪಿಸ್ತೀರಿ? ಆಗ ಒಂದು ಆತ್ಮ ಹೇಳ್ತು, ನಾನು ಹೀಗೆ ಮಾಡ್ತೇನೆ. ಇನ್ನೊಂದು ಆತ್ಮ ಹೇಳ್ತು, ಹೀಗೆ ಮಾಡ್ತೇನೆ. ಒಂದು ಆತ್ಮ, ಸುಳ್ಳಿನ ಆತ್ಮ ಹೇಳಿತು, ಅವನು ನಂಬಿದ 400 ಪ್ರವಾದಿಗಳಿದ್ದಾರೆ, ಅವರೆಲ್ಲ ಗೇಟ್ ನನಗೆ ಓಪನ್ ಇದೆ, ಅವರೆಲ್ಲ ಗೇಟ್ ನನಗೆ ಓಪನ್ ಇದೆ. ಆ 400 ಮಂದಿಯ ಒಳಗೆ ಹೋಗಿ ನಾನು ಒಂದೇ ರೀತಿ ಪ್ರೊಫಸೈಡ್ ಮಾಡುತ್ತೇನೆ, ನೀನು ರಾಮೋತ್ ಗಿಲ್ಯಾದಕ್ಕೆ ಯುದ್ಧಕ್ಕೆ ಹೋಗು, ವಿನ್ ಆಗ್ತೀಯ ಅಂತ. ಈಗ ಅಹಾಬನು ಒಂದು ಕೆಲಸ ಮಾಡಿದ, ಏನಾಕಿದ? ವೇಷ ಹಾಕಿಕೊಂಡು ರಣರಂಗಕ್ಕೆ ಹೋದ. Mark this word, full protection, ಗುರುತವೇ ಸಿಗಬಾರದಂತ. ಅಲ್ಲಿ ಅವರು ಕೂಡ ಟಾರ್ಗೆಟ್ ಮಾಡ್ತಿದ್ದರು ಯಾರಿಗೆ ಅಂತ ಹೇಳಿದ್ರೆ ಯೆಹೋಷಾಫಾಟನಿಗೆ. ಯೆಹೋಷಾಫಾಟನಿಗೆ ಟಾರ್ಗೆಟ್ ಮಾಡಿದ್ರು. ಯೆಹೋಷಾಫಾಟ ಹೇಳಿದ, ಅವನು ನಾನಲ್ಲ ಅಂತ ಹೇಳಿದ. ಕಡೆಗೆ ಇವನು ಸೇಫಲ್ಲಿದ್ದಾನೆ. ಒಬ್ಬನು ಗುರಿ ಇಲ್ಲದೆ ಬಾಣ ಬಿಟ್ಟ ಅಂದೆ. ಯಾರು? ಹಲೋ, ಕೇಳ್ತಾ ಇದ್ದೀರಾ? ಅಹಾಬನ ಮೇಲೆ ನ್ಯಾಚುರಲ್ ಯಾವ ಟಾರ್ಗೆಟ್ ಇಲ್ಲ. ನ್ಯಾಚುರಲ್ ವರ್ಲ್ಡ್ ಅಲ್ಲಿ ಯಾವ ಟಾರ್ಗೆಟ್ ಇಲ್ಲ, ಯಾರು ಗುರಿ ಇಡ್ಲಿಲ್ಲ ಅವನಿಗೆ. ಬೈಬಲ್ ಹೇಳ್ತದೆ, ಒಬ್ಬನು, ಸಿ, ನೀವು ಎಲ್ಲಿದೆ ಅದು ವಚನ? ಸೆಕೆಂಡ್ ಕ್ರಾನಿಕಲ್. ಅರಾಮ್ಯರ ಒಬ್ಬ ಸೈನಿಕನು ಯಾರಿಗೂ ಗುರಿ ಇಡದೆ, ಎರಡನೇ ಪೂರ್ವಕಾಲ ವೃತ್ತಾಂತ 18ನೇ ಅಧ್ಯಾಯ 33ನೇ ವಚನ. ಅರಾಮ್ಯರ ಒಬ್ಬ ಸೈನಿಕನು ಯಾರಿಗೂ ಗುರಿ ಇಡದೆ ಬಾಣವನ್ನು ಎಸೆಯಲು ಆ ಬಾಣವು ಇಸ್ರಾಯೇಲರ ಅರಸನಿಗೆ ಅವನ ಕವಚದ ಸಂದಿನಲ್ಲಿ ತಾಗಿತ್ತು. Full protection, full helmet, breast plate. ಇಲ್ಲಿ ಒಂದು ಸ್ವಲ್ಪ ಜಾಗ ಇರ್ತದೆ, ರೈಟ್? ಆ ಕವಚದ ಸಂದಿನಲ್ಲಿ ತಾಗಿದ್ದು, ಯಾರು ಗುರಿ ಇಡ್ಲಿಲ್ಲ. ಒಂದು ಅಂದಾಜಿಗೆ ಒಂದು ಬಾಣ ಬಿಟ್ಟ. ಇದ್ದೀರಾ ಇಲ್ಲಿ? ಸಿ, ಇಸ್ರಾಯೇಲ್ ಅರಸನಿಗೆ ಅವನ ಕವಚ ಸಂದಿನಲ್ಲಿ ತಾಗಿತ್ತು. ಆಗ ಅವನು ತನ್ನ ಸಾರಥಿಗೆ, ರಥವನ್ನು ತಿರುಗಿಸು, ನನ್ನನ್ನು ರಣರಂಗದಿಂದ ಆಚೆಗೆ ತೆಗೆದುಕೊಂಡು ಹೋಗು, ನನಗೆ ದೊಡ್ಡ ಗಾಯವಾಗಿದೆ ಎಂದು ಹೇಳಿದನು. ನಾವು ನೋಡ್ತೇವೆ, ಅವನು ಸತ್ತು ಹೋಗ್ತಾನೆ ರಣರಂಗದಲ್ಲಿ. ಯಾರು ಯಾರಿಗೂ ಗುರಿ ಇಡಲಿಲ್ಲ. ಪ್ರಿಯರೇ, ನಿಮಗೆ ನ್ಯಾಚುರಲ್ ವರ್ಲ್ಡಲ್ಲಿ ಅನೇಕ ಟಾರ್ಗೆಟ್ಗಳಿರ್ಬೋದು, ಬಟ್ ಸ್ಪಿರಿಚುವಲ್ ವರ್ಲ್ಡಲ್ಲಿ you have a great protection in Christ. Christ is your safety. ಕ್ರಿಸ್ತನು ನಿಮ್ಮ ಕೋಟೆಯು, ದುರ್ಗವು, ಗುರಾಣಿಯು ಆಗಿದ್ದಾನೆ. Hallelujah. Christ is my safety. Come on ಹೇಳ್ರಿ, Christ is my safety. Christ is my life. Christ is my wisdom. ಕ್ರಿಸ್ತನು ನನ್ನ ಜ್ಞಾನವಾಗಿದ್ದಾನೆ. ಕ್ರಿಸ್ತನು ನನ್ನ ವಿಸ್ಡಮ್ ಆಗಿದ್ದಾನೆ.
Hallelujah. Pastor, ನನಗೆ ಅವರು ಟಾರ್ಗೆಟ್ ಮಾಡ್ತಾರೆ, ಇವರು ಟಾರ್ಗೆಟ್, ಯಾರು ಟಾರ್ಗೆಟ್ ಮಾಡಿದ ನಿನಗೆ ಏನು? ದೇವರು ನಿನ್ನ ಪ್ರೊಟೆಕ್ಟ್ ಮಾಡಿದ್ದಾನೆ. ನಿನ್ನ ಸೇಫ್ಟಿ ಇರುವಂಥದ್ದು ಕ್ರಿಸ್ತನಲ್ಲಿ. ಎರಡು ಮೂರು ಜನ ಕೇಳಿ, ನಿನ್ನ ಸೇಫ್ಟಿ ಇರುವಂಥದ್ದು ಕ್ರಿಸ್ತನಲ್ಲಿ, ನಿನ್ನ ಅಭಿವೃದ್ಧಿ ಇರುವಂಥದ್ದು ಕ್ರಿಸ್ತನಲ್ಲಿ. ಹೇಳಿ, ನಿನ್ನ ಜ್ಞಾನ ಇರುವಂಥದ್ದು ಕ್ರಿಸ್ತನಲ್ಲಿ, ನಿನ್ನ ಸಮಾಧಾನ ಇರುವಂಥದ್ದು, ಕಮಾನ್ ಕಮಾನ್ ಹೇಳ್ರಿ, ಕ್ರಿಸ್ತನಲ್ಲಿ. ನಿನ್ನ ಅಭಿವೃದ್ಧಿ ಇರುವಂಥದ್ದು ಕ್ರಿಸ್ತನಲ್ಲಿ, ಇನ್ ಕ್ರೈಸ್ಟ್. ಅದಕ್ಕೋಸ್ಕರ ಜೀವಿಸುವವರು ಇನ್ನು ಮುಂದೆ ತಮಗೋಸ್ಕರ ಜೀವಿಸದೆ ನಮಗೋಸ್ಕರ ಸತ್ತು ಎದ್ದು ಬಂದ ಆತನಿಗೋಸ್ಕರ ಜೀವಿಸಬೇಕೆಂದು. ಆತನು ಕೆಲವರಿಗೋಸ್ಕರ ಸತ್ತನು ಅಂತ ಹೇಳುವುದಿಲ್ಲ, ಎಲ್ಲರಿಗೋಸ್ಕರ ಆತನು ಸತ್ತನು. ಆತನಿಗೋಸ್ಕರ ಜೀವಿಸುವಂಥದ್ದು ನಿಮ್ಮ ಚಾಯ್ಸ್. ನಿಮಗೆ will ಕೊಟ್ಟಿದ್ದಾನೆ. You can submit your will to God's will, God's will. ನಾನು ಹೇಳ್ತೇನೆ, ದೇವರು ನಿಮ್ಮನ್ನು ಬಲವಾಗಿ ಉಪಯೋಗಿಸ್ತಾನೆ, ಎಲ್ಲರನ್ನು. ಒಂದು ವೇಳೆ ನೀವು ದೇವರ ಉದ್ದೇಶಕ್ಕೆ ನಿಮ್ಮನ್ನು ಸಬ್ಮಿಟ್ ಮಾಡಿದರೆ, you are unstoppable, unstoppable. Every day ನಾವೊಂದು ಪ್ರಾರ್ಥನೆ ಮಾಡಬೇಕು, ದೇವರೇ, ನೀನು ಏನು ಹೇಳ್ತಿ ಅದನ್ನು ನಾನು ಮಾಡುತ್ತೇನೆ, ನೀನು ಎಲ್ಲಿಗೆ ಹೋಗಲು ಹೇಳ್ತಿ ನಾನು ಹೋಗುತ್ತೇನೆ. I will go, doesn't matter. ಈ ಪ್ರೇಯರನ್ನು, ಅದೇ ಕಾನ್ಸಕ್ರೇಷನ್ ಪ್ರೇಯರ್ ಅಂತ ಹೇಳ್ತಾರೆ. ಈ ಪ್ರಾರ್ಥನೆಯನ್ನು ಎವ್ರಿ ಡೇ ನಾವು ಮಾಡಬೇಕು. This not a faith prayer. ಇದು ನಂಬಿಕೆಯ ಪ್ರಾರ್ಥನೆ ಅಲ್ಲ. ಓಕೆ, ಇದು ದೇವರಿಗೆ ಎವ್ರಿ ಡೇ ನಿನ್ನ ವಿಲ್ಲನ್ನು ದೇವರ ಉದ್ದೇಶಕ್ಕೆ ಸಬ್ಮಿಟ್ ಮಾಡುವುದು. ನ್ಯಾಚುರಲಿ ನಿನಗೆ ಕೆಲವು ಪ್ಲೇಸ್ಗೆ ಹೋಗಲಿಕ್ಕೆ ಮನಸ್ಸಿರಲಿಲ್ಲ, ಮನಸ್ಸಿರ್ಲಿಕ್ಕಿಲ್ಲ, ಟಯರ್ಡ್ ಆಗಿರ್ಬೋದು, ದೂರ ಅಂತ ಆಗಿರ್ಬೋದು, ನಿಮಗೆ ಮನಸ್ಸಿರ್ಲಿಕ್ಕಿಲ್ಲ. ಬಟ್ ನಾವು ನಮ್ಮ ಇಷ್ಟವನ್ನು ಮಾಡುವವರಲ್ಲ. ಯೇಸು ಹೇಳಿದ, ನಾನು ನನ್ನ ಇಷ್ಟವನ್ನು ಮಾಡಲಿಕ್ಕೆ ಬರಲಿಲ್ಲ, ನನ್ನನ್ನು ಕಳಿಸಿದ ಆತನ ಇಷ್ಟವನ್ನು ಮಾಡಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಕಮಾನ್, ಇದ್ದೀರಾ ಇಲ್ಲಿ? ಯೇಸು ಸ್ವಾಮಿ ಕೂಡ ಶಿಲುಬೆಗೆ ಹೋಗಲಿಕ್ಕೆ ಇಷ್ಟ ಇರಲಿಲ್ಲ. ಯೇಸು ಸ್ವಾಮಿ ಹೇಳಿದ, ತಂದೆ, ಸಾಧ್ಯವಾದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು. ನೆಕ್ಸ್ಟ್ ಯೇಸು ಸ್ವಾಮಿ ಹೇಳಿದ, ತಂದೆ, ನನ್ನ ಚಿತ್ತವಲ್ಲ, ನಿನ್ನ ಚಿತ್ತವೇ ನೆರವೇರಲಿ. ಮೂರು ಸರ್ತಿ ಪ್ರಾರ್ಥನೆ ಮಾಡಿದ, ತ್ರೀ ಟೈಮ್. 100% ಆತನು ದೇವರ ಚಿತ್ತಕ್ಕೆ ತನ್ನನ್ನು ಒಪ್ಪಿಸಿಕೊಟ್ಟ. ಯೇಸು ಸ್ವಾಮಿಗೆ ಶಿಲುಬೆಯಲ್ಲಿ ಸಾಯಲಿಕ್ಕೆ ಕಷ್ಟ ಆಗಲಿಲ್ಲ. ರೋಮಾಪುರದವರ ಸೋಲ್ಜರ್ಗಳ ಪೆಟ್ಟು ತಿನ್ಲಿಕ್ಕೆ ಅವನಿಗೆ ಕಷ್ಟ ಆಗಲಿಲ್ಲ, ಅದು ಕಷ್ಟ ಆಗಲಿಲ್ಲ. ಆತನಿಗೆ ಕಷ್ಟ ಆದದ್ದು ಇಷ್ಟೇ, ತಂದೆಯ ಅನ್ಯೋನ್ಯತೆಯಿಂದ 3 ದಿನ ಹೊರಗೆ ಬರಬೇಕಲ್ವೋ? How can I live without fellowship of my Father? ನನ್ನ ತಂದೆಯ ಒಂದು ಅನ್ಯೋನ್ಯತೆ ಇಲ್ಲದೆ ಹೇಗೆ ನಾನು ಜೀವಿಸಲಿ? ಬಟ್ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಿದ, ತಂದೆ, ನನ್ನ ಚಿತ್ತವಲ್ಲ, ನಿನ್ನ ಚಿತ್ತವೇ ನೆರವೇರಲಿ. ಪ್ರಿಯರೇ, ಯಾವಾಗ ಈ ಒಂದು ಪ್ರಾರ್ಥನೆ ಮಾಡುತ್ತೀರಿ, ನಿಮ್ಮನ್ನು ದೇವರ ಉದ್ದೇಶಕ್ಕೆ ಒಪ್ಪಿಸಿಕೊಡ್ತೀರಿ, then God will train you which God has called you. ಯಾವ ಉದ್ದೇಶಕ್ಕೆ ದೇವರು ನಿಮ್ಮನ್ನು ಕರೆದಿದ್ದಾನೋ ಆ ಉದ್ದೇಶಕ್ಕೆ ದೇವರು ನಿಮ್ಮನ್ನು ಟ್ರೈನ್ ಮಾಡುತ್ತಾನೆ. Praise God.
ಒಂದಿನ ಒಬ್ಬ ದೇವ ಸೇವಕರು ಯಾವಾಗಲೂ ಈ ಪ್ರೀಚಿಂಗ್ ಮಾಡು, ಯಾವಾಗಲೂ ಪ್ರೀಚಿಂಗ್ ಮಾಡು. ಏನಂತ ಹೇಳಿದ್ರೆ, ನಿಮ್ಮನ್ನು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡಿ ಅಂತ. ಆಗ ಅಲ್ಲಿ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ದ. ಅವನಿಗೆ ಈ ಪ್ರಾರ್ಥನೆ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತಿತ್ತು. ಅವನಿಗೆ ಗೊತ್ತು ದೇವರು ಅವನನ್ನು ಕರೆದಿದ್ದಾನೆ ಸೇವಕನಾಗಿ ಅಂತ, ಇವ್ಯಾಂಜಲಿಸ್ಟ್ ಆಗಿ ದೇವರು ಅವನನ್ನು ಕರೆದಿದ್ದಾನೆ. ದೇವರೇ, ನೀನು ಎಲ್ಲಿ ಹೋಗ್ಲಿಕ್ಕೆ ಹೇಳ್ತಿ ನಾನು ಹೋಗ್ತೇನೆ, ಎಲ್ಲಿ ಇರ್ಲಿಕ್ಕೆ ಹೇಳ್ತೀನಿ ಇರ್ತೇನೆ. ಈ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಕಷ್ಟ ಅಂತ ಹೇಳಿದ್ರೆ ಅವನಿಗೆ ಆಗಿತ್ತು, ದೇವರು ಚೈನಾಕ್ಕೆ ಕಳಿಸ್ತಾರಂತ. ಅವನಿಗೆ ಒಂದೇ ಕಂಟ್ರಿ ಬೇಡ ಇತ್ತು, ಚೈನಾಕ್ಕೆ ಹೋಗ್ಲಿಕ್ಕೆ. ಆ ಒಂದು ಥಾಟ್ ಇಟ್ಕೊಂಡು ಆತನು ದೇವರ ಚಿತ್ತವನ್ನು 18 ವರ್ಷ ರೆಸಿಸ್ಟ್ ಮಾಡಿದ. 18 ಇಯರ್ಸ್. ಏನೇ ಕೈ ಹಾಕಿದ್ರು ಫೇಲ್. ಯಾವ 18 ವರ್ಷ ಏನು ಕೈ ಹಾಕಿದ್ರು ಫೇಲ್. 18 ಇಯರ್ಸ್ ಕಡೆಗೆ ಸ್ಟ್ರಗಲ್ ಆಗಿ ಒಂದು ದಿನ ಹಾರ್ಟ್ಫುಲ್ ಹೇಳಿದ, ದೇವರೇ, ಆ ಪ್ರೇಯರ್ ಮೀಟಿಂಗಲ್ಲಿ ದೇವಸೇವಕರು ಲೀಡ್ ಮಾಡ್ತಾ ಇದ್ದಾರೆ, ನೀನು ಏನು ಹೇಳ್ತಿ ನಾನು ಮಾಡ್ತೇನೆ, ನೀನು ಎಲ್ಲಿ ಹೋಗಲಿಕ್ಕೆ ಹೇಳ್ತಿ ಹೋಗ್ತೇನೆ, ನೀನು ಚೈನಾಕ್ಕೆ ಹೋಗಲಿಕ್ಕೆ ಹೇಳಿದರು ಹೋಗ್ತೇನೆ. ದೇವರು ನಿನಗೆ ಚೈನಾಕ್ಕೆ ಹೋಗ್ಲಿಕ್ಕೆ ಯಾರು ಹೇಳಿದ್ದು? ನೋಡಿ, ಕೆಲವರದ್ದು ಮೈಂಡಲ್ಲಿ ಒಂದು ವಿಷಯ ಇರ್ತದೆ. ಆ ಒಂದು ಥಾಟ್ ಅವನ 18 ಇಯರ್ಸ್ ಸ್ಟಾಪ್ ಮಾಡಿತ್ತು. ದೇವರು ಫಸ್ಟ್ ಕೇಳಿದ, ಅವನು ಹೇಳ್ತಾ ಇದ್ದಾನೆ ಅವನ ಮೈಂಡಲ್ಲಿ, ನಾನು ಚೈನಾಕ್ಕೆ ಹೋಗ್ಲಿಕ್ಕೆ ಹೇಳಿದ ಹೋಗ್ತೇನೆ ಅಂತ. ನಿನಗೆ ಹೋಗ್ಲಿಕ್ಕೆ ಯಾರು ಹೇಳಿದ್ದು? ಕೆಲವೊಮ್ಮೆ ಏನೇನೋ ಅಜೆಂಡಾ ಇಟ್ಕೊಂಡು, ಏನೇನೋ ಥಾಟ್ಗಳನ್ನು ಇಟ್ಕೊಂಡು ನಾವು ದೇವರ ಉದ್ದೇಶಕ್ಕೆ ಒಪ್ಪಿಸ್ಲಿಕ್ಕೆ ಹಿಂಜರಿತೇವೆ. ಆವತ್ತಿನಿಂದ ಆ ವ್ಯಕ್ತಿ the leading ಇವ್ಯಾಂಜಲಿಸ್ಟ್ ಆಗಿ ಸೈನ್ಸ್, ವಂಡರ್ಸ್, ಮಿರಕಲ್ಸ್ಗಳಲ್ಲಿ ಆತನು ಮೂವ್ ಆದ ಆಫ್ಟರ್ 18 ಇಯರ್ಸ್. See, 18 ವರ್ಷ ರೆಸಿಸ್ಟ್ ಮಾಡಿದ ಯಾರು? ಅವನೇ. Christianity is not a religion, it is a relationship with God. ದೇವರೊಟ್ಟಿಗೆ ನಮ್ಮ intimacy, relationship very very important. ದೇವರೊಟ್ಟಿಗೆ ನಮ್ಮ ಸಂಬಂಧ. ಒಂದು ವೇಳೆ ನಾನು ನನ್ನ ಇಷ್ಟ ಮಾಡೋದಾದ್ರೆ ನಾನು ಇಲ್ಲಿ ಇರ್ತಿರ್ಲಿಲ್ಲ, ಈ ಕಾಡಲ್ಲಿ ಇರ್ತಿರ್ಲಿಲ್ಲ, ನಾನು ಇಲ್ಲೇ ಇರ್ತಿದ್ದೆ. ಸರಿಯಾಗಿ ಹೇಳುವುದಾದರೆ ನನಗೆ ಇಲ್ಲಿ ಇಷ್ಟ ಇರಲಿಲ್ಲ, ಈ ಪ್ಲೇಸ್ ನನಗೆ ಇಷ್ಟ ಇರಲಿಲ್ಲ.
Praise God. Every time ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವರು ಇಲ್ಲಿಂದ ಒಮ್ಮೆ ನನ್ನ ಕರ್ಕೊಂಡು ಹೋಗು ಅಂತ. ರೈಟ್? ಈ ಪ್ಲೇಸ್ ಬೇಡ. ಬಟ್ ನಾನು ಇಲ್ಲಿ ಇರುವುದು ನನ್ನ ಇಷ್ಟ ಪ್ರಕಾರ ಅಲ್ಲ. ಇಲ್ಲಿ ಸೇವೆ ಪ್ರಾರಂಭ ಮಾಡಿದ್ದು ನನ್ನ ಇಷ್ಟ ಪ್ರಕಾರ ಅಲ್ಲ. ಇಲ್ಲಿ ಸೇವೆ ಪ್ರಾರಂಭ ಮಾಡೋದು ನನ್ನ ಇಷ್ಟ ಅಲ್ಲ, ಅದು ಆತನ ಇಷ್ಟ. Praise God. ಹೇಳ್ರಿ, ನಾವು ದೇವರ ಇಷ್ಟವನ್ನು ಮಾಡಲಿಕ್ಕಿರುವವರು. ಎನಿ ಚಾಲೆಂಜ್ಗಳು ಬರ್ಬೋದು, ಎನಿ ಸವಾಲುಗಳು ಬರ್ಬೋದು, ಅವುಗಳು ನಿಮ್ಮ ಮುಂದೆ ನಿಲ್ಲುವುದೇ ಇಲ್ಲ. Praise God. ಆತನು ಅನ್ಯರ ಸಂಕಲ್ಪಗಳನ್ನು ವ್ಯರ್ಥ ಮಾಡುತ್ತಾನೆ, ಆಲೋಚನೆಗಳನ್ನು ನಿಷ್ಫಲಪಡಿಸ್ತಾನೆ. ಯೆಹೋವನ ಸಂಕಲ್ಪವೇ ನೆರವೇರುವುದು. ದೇವರು ನಿಮ್ಮನ್ನು ಕರ್ಕೊಂಡು ಬಂದಿದ್ದಾನೆ for the great purpose. God is preparing you for the great purpose. ನೀವು ಸಣ್ಣವರಾಗಿರ್ಬೋದು, ಕಿರಿಯರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ದೇವರು ನಿಮ್ಮನ್ನು ಕರ್ಕೊಂಡು ಬಂದಿದ್ದಾನೆ. He is going to prepare you for the great purpose. ದೊಡ್ಡ ಉದ್ದೇಶಕ್ಕೋಸ್ಕರ ಆತ ನಿಮ್ಮನ್ನು ಸಿದ್ಧಪಡಿಸ್ತಾ ಇದ್ದಾನೆ. ನಿಮ್ಮನ್ನು ಚೂಪವಾದ ಬಾಣವನ್ನಾಗಿ ರೂಪಿಸಿ ತನ್ನ ಬತ್ತಾಳಿಕೆಯಲ್ಲಿ ಸಿದ್ಧವಾದ ಬಾಣವನ್ನಾಗಿ ಆತನು ಇರಿಸಲು ಸಿದ್ಧನಾಗಿದ್ದಾನೆ. ಹಲೋ, ಇದೀರಾ ಇಲ್ರಿ?